ನಮಸ್ಕಾರ ಎಲ್ಲ ಕನ್ನಡ ಮಂದಿಗೆ. ಇವತ್ತು ದೊಡ್ಡ ವಿಚಾರ ತೊಗೊಂಬಂದಿನಿ, ಯಾಕೆಂದ್ರೆ ಹೋದ ವಿಡಿಯೋದಾಗ ಬಿಟ್ಟಿದ್ದೆ betting top one, betting top two. ಇದ್ರಾಗ ಏನಾಗೈತಂದ್ರ ದೊಡ್ಡ ದೊಡ್ಡ ವ್ಯಕ್ತಿಗಳು ಬೆಟ್ಟಿಂಗ್ ಅವ್ರು ಆ್ಯಪ್ಸು ಆ್ಯಪ್ಸ್ ಓನರ್ಸು ಇವರಿಗೆ ಮೆಸೇಜ್ ಹಾಕ್ಬಿಟ್ಟು ನಿನ್ಗೆ ಅಷ್ಟು ಲಕ್ಷ ಕೊಡ್ತೀನಿ, ನಿನ್ಗೆ ಈ ಥರ ಮಾಡಬೇಕು, ನಿನಗೆ ಅಷ್ಟು ಕೋಟಿ ಕೊಡ್ತೀನಿ, ಇಷ್ಟು ಮಾಡಬೇಕು, ಇಷ್ಟು ಸಾವಿರ ಕೊಡ್ತೀನಿ, ಇಷ್ಟು ಮಾಡಬೇಕು. ಪಾಪ ಅವಣ್ಣ ಸೊ ಅವರು ಫ್ಯಾನ್ಸ್ ಇವರು, ಅವ್ರ ಫಾಲೋವರ್ಸ ನಾವು. ಯಾಕೆಂದ್ರೆ ಅವರು ವಿಡಿಯೋಗಳು ತುಂಬ ಲವ್ವಲ್ಲಿ ಅರ್ಥ ಮಾಡ್ಸೋದಾಗ್ಲಿ, ರಿಲೇಷನ್ಶಿಪ್ಪಲ್ಲಿ ಹೆಂಗಿರ್ಬೇಕು, ಸೊ ಆ ಥರ ವಿಡಿಯೋ ಮಾಡೋರು ನೋಡಿರ್ತೀರ. ಆಮೇಲೆ ವಿಡಿಯೋ ಹಾಕ್ತೀನಿ. ಸೊ ಅವರು ಎಷ್ಟೇ ಎಷ್ಟೇ ಫೋರ್ಸ್ ಮಾಡಿದ್ರು, ಎಷ್ಟೇ ಹೇಳಿದ್ರು ಅವರು ದುಡ್ಡು ಇಸ್ಕೊಳ್ಳಿಲ್ಲ, ಏನು ಇಸ್ಕೊಂಡು ಅವ್ರು ಬಂದು ವಿಡಿಯೋದಲ್ಲೇ ಮಾತಾಡಿದ್ದಾರೆ. ಹ್ಯಾಂಡ್ಸಪ್ ಅಣ್ಣ, ಹ್ಯಾಂಡ್ಸಪ್. ಆ ವಿಡಿಯೋ ಪೇ ಮಾಡ್ತೀನಿ ನೋಡ್ರಿ, ನೀವೇ ನೋಡ್ಕೊಂಬಿಡ ಒಂದ್ಸಲ.
ಹೆಲೋ ಹಾಯ್ ಎಲ್ರಿಗೂ ನಮಸ್ಕಾರ guys. I am so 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 sorry. ಏನಕ್ಕಂದ್ರೆ three ಮಂತ್ಸಿಂದ ನಾನು ಏನೂ ಅಪ್ಡೇಟ್ ಮಾಡಿಲ್ಲ ಯಾರಿಗೂ. ಸೋಷಿಯಲ್ ಮೀಡಿಯಲ್ಲೇ ತ್ರೀ ಮಂತ್ಸಿಂದ ನಾನು ಆಕ್ಟಿವ್ ಇಲ್ಲ. ಸೊ ಏನಕ್ಕಂದ್ರೆ ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ, ದಯವಿಟ್ಟು ಈ ವಿಡಿಯೋ ಕೊನೆವರೆಗೂ ನೋಡಿ ನೀವು. ಸೊ ಏನಾಗಿತ್ತು ಅಂದ್ರೆ, ನನಗೆ ಪರ್ಸನಲಿ ಒಂದು ಮೆಸೇಜ್ ಬಂದಿತ್ತು ಬೆಟ್ಟಿಂಗ್ ಆ್ಯಪ್ಗೋಸ್ಕರ ಪ್ರಮೋಟ್ ಮಾಡಿ ಅಂತೇಳಿ. ತುಂಬಾ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಒಂದ್ ಲಕ್ಷ ಎರಡ್ ಲಕ್ಷ ಇಷ್ಟೆಲ್ಲ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ಸೊ ನಾನಿದು ಒಪ್ಕೊಂಡಿಲ್ಲ. ತುಂಬಾ ಫೋರ್ಸ್ ಮಾಡಿದ್ರು, ಪ್ಲೀಸ್ ಮಾಡಿ ಮಾಡಿ ಅಂತೇಳಿ. ಸೊ ನಾನು ಆದ್ರೂ ಒಪ್ಕೊಂಡಿಲ್ಲ ಗಾಯ್ಸ್. ಇದು ಒಂದ್ ಚಿಕ್ಕ ರೀಸನ್ ಇಂದ ನನ್ನ I D ಬೇಕು ಅಂತ ಹ್ಯಾಕ್ ಮಾಡಿ ಡಿಸಿಬಲ್ ಮಾಡಿಸಿದ್ದಾರೆ ಗಾಯ್ಸ್. ಇದು ಒಂದ್ ಚಿಕ್ಕ ರೀಸನ್ ಇಂದ, ಮತ್ತೇನಿಲ್ಲ. ನಾನು ಆಕ್ಚುಲಿ ತುಂಬಾ ಹೇಳ್ದವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಇಲ್ಲ ಸರ್ ಮಾಡಲ್ಲ ಮಾಡಲ್ಲ ಅಂತೇಳಿ. ಆದ್ರೂ ನನ್ನ I D disable ಮಾಡಿಸಿದ್ದಾರೆ ಗೈಸ್. ಈ ತ್ರೀ ಮಂತ್ಸ್ ಅಲ್ಲಿ ನಾನು ತುಂಬಾ ಸಫರ್ ಪಟ್ಟಿದ್ದೀನಿ, ಫುಲ್ ಡಿಪ್ರೆಷನ್ ಹೋಗಿದೆ ಗಾಯ್ಸ್. ಅದು ಇವಾಗ ನನ್ಗೆ ವರ್ಡ್ಸೇ ಇಲ್ಲ ಗಾಯ್ಸ್, ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಲ್ಲ. ನಾನು ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ ವಿಡಿಯೋದಲ್ಲಿ. ಸೊ ನನ್ನ ಲೈಫಲ್ಲಿ ಬೆಟ್ಟಿಂಗ್ ಪ್ರಮೋಷನ್ ಯಾವತ್ತೂ ಮಾಡೋದಿಲ್ಲ. ಅವ್ರು ಅವ್ರು ಎಷ್ಟೇ ದುಡ್ಡು ಕೊಡ್ಲಿ ನನ್ನ ಲೈಫಲ್ಲಿ ಮಾಡಲ್ಲ ಗೈಸ್. ನಾನು ಆಲ್ವೇಸ್ ನಿಮ್ಗೆ ಎಲ್ರಿಗೂ ಒಂದು ಗುಡ್ ಮೆಸೇಜ್ ಕೊಟ್ಟಿದ್ದೀನಿ ಅಂಡ್ ಲೈಫ್ ಲೈಫ್ ಲಾಂಗ್ ನಾನು ಗುಡ್ ಮೆಸೇಜ್ ಕೊಡ್ತೀನಿ ನಿಮ್ಮೆಲ್ರಿಗೂ. ನಾನು ಯಾವತ್ತೂ ತಪ್ಪು ಕೆಲಸ ಮಾಡಲ್ಲ, ನಿಮ್ಮೆಲ್ರಿಗೂ ತಪ್ಪು ದಾರಿ ಹೇಳ್ಕೊಡೋದಿಲ್ಲ. ಇನ್ನೊಂದು, ನನ್ಗೆ ಆ ದೇವ್ರು ನನ್ನ ಆಂಜನೇಯ ಮೇಲೆ ತುಂಬಾ ನಂಬಿಕೆ ಇತ್ತು, ನನ್ಗೆ ಯಾವತ್ತೂ ಮೋಸ ಆಗೋಕ್ ಬಿಡೋದಿಲ್ಲ ಅಂತ. ಸೊ ಅದೇ ತರ ಆಯ್ತು ಗೈಸ್. ನನ್ನ I D finally ಬಂತು ಇವತ್ತು. ಆ, ತುಂಬಾ ಖುಷಿನೂ ಆಗ್ತದೆ ಅಂಡ್ ತುಂಬಾ ದುಃಖನೂ ಇದೆ ಗಾಯ್ಸ್. ಈ ತ್ರೀ ಮಂತ್ಸ್ ಅಲ್ಲಿ ನಾನು ಏನ್ ಸಫರ್ ಪಟ್ಟಿದ್ದೀನಲ್ವಾ, ಅದು ನನ್ಗೆ ಗೊತ್ತು ಗಾಯ್ಸ್. ಫೈನಲಿ ನನ್ನ I D ಇವತ್ತು ಬಂದಿದೆ. ನಾನ್ ಮುಂಚೆ ಯಾವ ತರ ಸಪೋರ್ಟ್ ಮಾಡ್ತಿದ್ರಿ ಅದೇ ತರ ಇನ್ ಮೇಲೂ ಸಪೋರ್ಟ್ ಮಾಡಿ ಗೈಸ್. ನಾನು ನಿಮ್ಮೆಲ್ರಿಗೂ ಆಲ್ವೇಸ್ ಗುಡ್ ಮೆಸೇಜ್ ಕೊಟ್ಟಿದ್ದೀನಿ ಅಂಡ್ ಮುಂದೆನೂ ಇದೇ ತರ ಕೊಡ್ತಾ ಇರ್ತೀನಿ. ನಿಮ್ ಸಪೋರ್ಟ್ ನನ್ನ ಮೇಲೆ ಯಾವಾಗ್ಲೂ ಇದೇ ತರ ಇರ್ಲಿ. ನಿಮ್ ಪ್ರೀತಿಗೆ ಯಾವಾಗ್ಲೂ ನಾನು ಚಿರಋಣಿ ಆಗಿರ್ತೀನಿ. ಪ್ಲೀಸ್ ಗೈಸ್, ನನ್ ಕ್ಷಮಿಸ್ಬಿಡಿ ತ್ರೀ ಮಂತ್ಸ್ ಇಂದ ಅಪ್ಡೇಟ್ ಮಾಡಿಲ್ಲ ಅಂತೇಳಿ. ಇನ್ಮೇಲೆ ರೆಗ್ಯುಲರ್ ಆಗಿ ವಿಡಿಯೋ ಇರುತ್ತೆ ನಂದು. ಪ್ಲೀಸ್ ಆಲ್ವೇಸ್ ನನ್ಗೆ ಸಪೋರ್ಟ್ ಮಾಡಿ ಪ್ಲೀಸ್.
ಯಾರೋ ಯಾರೋ ನಾನ್ಯಾರು ಯಾರು.
ನೀವೇ ನೋಡಿದ್ರಲ್ಲ ಎಷ್ಟೊತ್ತು. ಸೊ ಅವರೆಷ್ಟೇ ದುಡ್ಡು ಕೊಟ್ಟರು ಕೊಡೋಕೆ ಬಂದ್ರು ಅವ್ರು ಒಪ್ಕೊಂಡಿಲ್ಲ. ಸೊ ಆದ್ರೂ ಅನ್ಸೋಗೋಣ, ಒಳ್ಳೆ ಒಳ್ಳೆ ನಿಯತ್ತಾಗಿ ಬೆಳೀತಾ ಇದ್ದಾರೆ. ಸೊ ಯಾರ್ದು ದುಡ್ಡು ಇಸ್ಕೊಂಡ್ಲಾರ್ದೆ ನಿಯತ್ತಾಗಿದ್ದಾರೆ. ಸೊ ಕೆಲವು ಜನ ಇಲ್ಲೇ ಅರ್ಥ ಹಾಕೊಂಡ್ಬಿಡ್ಬೇಕು. ಯಾಕೆ ಹೇಳಿ, ಆ್ಯಪ್ಸ್ ಓನರ್ಸ್ ಈ ಕರ್ನಾಟಕದಲ್ಲೇ ಪ್ರಮೋಷನ್ ಮಾಡ್ತಿರ್ತಾರಲ್ಲ, ಒಂದು ರೂಪಾಯಿ ಒಂದು ರೂಪಾಯಿದಿಂದ ಏಳು ಮಾತಾಡ್ತಾಳೆ, ಒಂದು ರೂಪಾಯಿದಿಂದ ಇದು ಎಲ್ಲ ಕೊಡ್ತಾರೆ ಅಂತ ಒಪ್ಪನಿಗೆಲ್ಲ ಮಾತಾಡ್ತೀನಿ. ವಿಡಿಯೋದಲ್ಲಿ ಎಲ್ಲ ಅದ್ರಕೊಂಡು ಸುಮ್ಮನೆ ಅವ್ರಿಗೆ ಇವ್ರಿಗೆ ಎದ್ರಕೊಂಡು ಎಲ್ಲ ಇಲ್ಲ, ಇಳಿದ್ವಾ ಫೀಲ್ಡಿಗೆ ಇಳಿದ್ವಾ ಸುಮ್ಮನೆ ಮಾತಾಡ್ಬೇಕಷ್ಟೇ. ಯಾರಿಗೆ ಏನೇ ಅಂದ್ರು ಇಲ್ಲ ಅರ್ಥ ಹಾಕೊಂಡ್ಬಿಡ್ಬೇಕು ಸುಮ್ಮನೆ. ಜಾಸ್ತಿ ಜನ ಇನ್ಸ್ಟಾದಲ್ಲಿ ಯಾರ್ಯಾರು ಫೇಮಸ್ ಆಗಿರ್ತಾರೆ ಅವ್ರನ್ನ ತಕ್ಕೊಂತಾರೆ. ಆ ಆ್ಯಪ್ಸ್ ಓನರ್ಸ್ ಎಷ್ಟು ಫಾಲೋವರ್ಸ್ ಇದೆ ಇವರಿಗೆ, ಎಷ್ಟೆಷ್ಟು ಫೇಮಸ್ ಆಗಿದ್ದಾರೆ ಎಲ್ಲ ಚೆಕ್ ಮಾಡ್ತಾರೆ. ಅವ್ರಿಗೆ ಮೆಸೇಜ್ ಹೊಡಿತಾರೆ, ನೀವು ಈ ಥರ ಈ ಥರ ಮಾಡಬೇಕು, ಈ ಥರ ನಿಮ್ಮಲ್ಲಿ ಫಾಲೋವರ್ಸ್ ಇದ್ದಾರೆ, ಸೊ ನೀವು ಈ ಥರ ಮಾಡಿರಿ, ನಮಗೆ ಚೂರು ಎಲ್ಪ್ ಆಗುತ್ತೆ. ಸೊ ಅವ್ರು ಹೇಳಿದ್ರೆ ಅವ್ರ ಕಷ್ಟಗಳು ದಂಧೆಗಳು ಹೇಳೋದಿಲ್ಲ, ಹೇಳ್ತಾರೆ. ಅವ್ರಿಗೆ ಅದೇ ಬೇಕಾಗಿರುತ್ತೆ ದುಡ್ಡು, ಚಲ್ ಬಿಟ್ಕೊಂಡು ಹೋಗ್ತಾರೆ, ದುಡ್ಡು ತಗೊಂತಾರೆ. ಅವ್ರೇನು ಹೋಗೋದಿಲ್ಲ ಗುರು, ಹಿಂಗೆ ಫೋನ್ಪೇ ಪಪ್ಪಕ್ಕೋ ಅಂತ ಒತ್ತಿ ಬಿಡ್ತಾರೆ. ಫೋನ್ಪೇ ಚಕ್ಕೊಂಡ್ಬಿಡ್ತೈತೆ, ಒಂದು ಮೂವತ್ತು ಸೆಕೆಂಡ್ ಒಂದು ನಲ್ವತ್ತು ಸೆಕೆಂಡ್ ಮಾಡಿ ಬಿಸಾಕ್ತಾರೆ ಅಷ್ಟೇ, ಮುಗೀತು. ಬೆಟ್ಟಿಂಗ ಈ ಜನಗಳು ಕರ್ನಾಟಕದಾಗ ನಮ್ಮ ಜನ ಅದನ್ನೇ ತೆಗಿತಾರೆ, ಆ ಆ್ಯಪ್ನ ಡೌನ್ಲೋಡ್ ಮಾಡ್ತಾರೆ. ಎಷ್ಟೊಂದು ಜನ ಪ್ರಾಣ ತಕೊಂಡ್ಬಿಟ್ಟಿದ್ದಾರೆ. ಆ ನಮ್ಮನ್ನು ಅದಕ್ಕೂ ಗೊತ್ತಿಲ್ಲ, ಕಿತ್ತೋದು ನನ್ನ ಮಕ್ಳಿಗೆ ಅದನ್ನೂ ಗೊತ್ತಿಲ್ಲ. ಎಷ್ಟೆಷ್ಟು ಜನ ಸಾವು ಹೋಗಿದೆ, ಎಷ್ಟು ಜನ ಸಾವು ಹೋಗಿಲ್ಲ, ಎಷ್ಟೊಂದು ಜನ ಮನೆ ಜಗಳ ಮಾಡಿ ಹೊರಗಡೆ ಔಟ್ ಸೈಡಲ್ಲಿ ಬದುಕ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಹೇಳೋದು, ಯಾಕಪ್ಪ ಆ್ಯಪ್ಸ್ ಡೌನ್ಲೋಡ್ ಮಾಡ್ತೀರ, ಯಾಕಪ್ಪ ಸುಮ್ಮನೆ ಇದು ಮಾಡ್ತೀರ ಅಂತ ಎಷ್ಟು ಒದರ್ಕೊಂಡ್ರು ಯಾರು ಮತ್ತೆ ಕೇಳಿಲ್ಲ. ಆದರೂ ಸ್ವಲ್ಪ ಜನ ಸ್ಟಾಪ್ ಮಾಡಿದ್ರು, ಆದ್ರೆ ಏನು ಕೇಳಿಲ್ಲ. ಅವಳು ಯಾವಳು ಬಂದು ಹೇಳ್ದವಳೆ, ನಿಂಗೆ ಅಷ್ಟು ನಲವತ್ತು ಅರವತ್ತು ಸಾವಿರ ಇದ್ದಿದ್ದು ನಲವತ್ತು ಸಾವಿರ ಅನ್ನೋದು, ನಲವತ್ತು ಸಾವಿರ ಇದ್ದಿದ್ದು ಅರವತ್ತು ಸಾವಿರ ಅನ್ನೋದು ಹೋದ ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೆ. ಅದೇ ದುಡ್ಡಂದ್ರೆ ಸಾಕು ಗುರು, ಏನು ಜಲ್ದಿ ಯಾರೇನು ಸುರ್ಸರ ಮಕ್ಕಳಲ್ಲ, ದುಡ್ಡಂದ್ರೆ ಸಾಕು. ಹಾಂ, ನಾವು ನಿಯತ್ತಾಗಿದ್ದೀವಪ್ಪ, ನಾವು ಅದಕ್ಕೆಲ್ಲ ಹೆದರ್ಕೊಂಡು ಸುಮ್ಮನೆ ಪ್ರಮೋಷನ್ ಮಾಡೋದು ನಮ್ಮ. ನಮಸ್ಕಾರ.